ನನ್ನ ಲೈಫಲ್ಲಿ ಅವಳು ಬಂದು ಬಂದ ಮೇಲೆ ಎಲ್ಲ ರೀತಿಯಲ್ಲಿ A to Z ಎಲ್ಲ ಅವಳದು ಆಗಿದೆ, ನಂದು ಆಗಿದೆ. ಒಂದು ಮೇ ಟೆನ್ ನೈನ್ಗೆ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ಅವಳು ಅವಳು ಮಾಡಿರೋದು ಸಕಲೇಶ್ಪುರ ಪೊಲೀಸರಿಗೆ ಗೊತ್ತು ಹೆಣ್ಣು ಏನು ಅಂತ ಬಿಟ್ಟು, ಆ ಅಂಜಲಿ ಏನು ಅಂತ ಗೊತ್ತು. ಅವ್ರ ಸಪೋರ್ಟಿಗೆ ನಿಲ್ತಾರೆ ಹೊರತು ಬಿಟ್ಟರೆ ನನ್ನ ಸಪೋರ್ಟಿಗೆ ಯಾರು ನಿಲ್ತಾ ಇಲ್ಲ. ಕೇಸ್ ಎಲ್ಲ ವಾಪಸ್ ತಗೊಂಡು ಒಂದ್ಸಲಿ ಮತ್ತೆ ಆಯ್ತು ನನ್ನ ನಾನು ಇದ್ದೆ. ಮತ್ತೆ ಬಂದು ಮತ್ತೆ ಬಂದು ನನ್ನ ಲೈಫ್ನ ಹಾಳು ಮಾಡ್ಬಿಟ್ಟು, ನೀನು ಇವತ್ತೊಂದು ದಿನ ನನ್ನ ಜೊತೆ ಇರು, ನಿನ್ನ ಲೈಫಲ್ಲಿ ನೀನು ಕೇಳಲ್ಲ ಅಂತ ಬಿಟ್ಟು ಕರ್ಕೊಂಡು ಹೋದ್ಲು. ನನ್ನ ವೀಕ್ನೆಸ್ ಅವಳಿಗೆ ಗೊತ್ತಿತ್ತು, ನಾವು ಕುಡಿತಾನೆ ಮಲಕ್ಕೊಬಿಟ್ರೆ ಇದೆಲ್ಲ. ನನ್ನ ಮೊಬೈಲ್ ಫೋಟೋ ತಗೋಬಿಟ್ಟು ನನ್ನ ಪರ್ಸನಲ್ ಏನಂತ ತಗೋಬಿಟ್ಟು ಇನ್ನೊಬ್ಬರ ಹೆಂಡತಿ ಕಳ್ಸಿದ್ದಾರೆ. ಇವತ್ತು ನನ್ನ ಸಾಯಕ್ ಕಾರಣ ಏನಂತಂತಂತಂದ್ರೆ ಅಂಜಲಿ ಅಂಜಲಿ ಅಂತ ಏನಿರಲ್ಲ ಅವಳು ಅವಳು ವಿನಯ್ಗೇನೋ ನನ್ನ ಮೊಬೈಲ್ ತಗೊಂಡು ಕಳ್ಸಿದಾಳೆ. ಈ ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಅವರು ಇದೆಲ್ಲ ಆಯ್ತಲ್ಲ, ಅದೆಲ್ಲ ಮಾತ್ರ news. ಕಾಮನ್ ಪೀಪಲ್ಸ್ ಬೆಲೆ ಇಲ್ವಾ?
ಸಕಲೇಶ್ಪುರದಲ್ಲಿ ನಡೆಯಿತು ಸಿನಿಮಾ ಮೀರಿಸೋ ಟ್ರಾಜಿಡಿ ಕತೆ. ನನ್ನ ಲೈಫ್ನಲ್ಲಿ ಅವಳು ಬಂದ್ಲು, ಎಲ್ಲ ರೀತಿಯ ಆಟಗಳು ಆಗಿದೆ. ನನ್ನ ಸಾವಿಗೆ ಅಂಜಲಿ ವಿನಯ್ ಕಾರಣ ಅಂತಿರುವ ಕವನ್ ಕವನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ಬಾಳೆಗದ್ದೆ ಗ್ರಾಮದವನು. ಅಂಜಲಿ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ಪಾಳ್ಯ ಗ್ರಾಮದವಳು. ಇನ್ನು ವಿನಯ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನ ಆನೆ ಮಹಲ್ ಗ್ರಾಮದವನು. ಅಂಜಲಿ ನನ್ನ ಲೈಫನ್ನೇ ಹಾಳು ಮಾಡಿದ್ಲು ಅಂತ ಆರೋಪ ಮಾಡಿರುವಂತಹ ಕವನ್ ನನ್ನ ಮೊಬೈಲ್ನಿಂದ ಫೋಟೋವನ್ನ ವಿನಯ್ಗೆ ಸೆಂಡ್ ಮಾಡಿದ್ಲು. ಪ್ರಜ್ವಲ್ ರೇವಣ್ಣದ್ದು ಆದ್ರೆ ಮಾತ್ರ news ಆಗತ್ತೆ, ಕಾಮನ್ ಪೀಪಲ್ಸ್ಗೆ ಬೆಲೆ ಇಲ್ವಾ, ಮೊದಲು ನಂಗೆ ನ್ಯಾಯ ಕೊಡಿಸಿ ಅಂತ ವಿಷ ಸೇವಿಸುವ ಮುನ್ನ ವಿಡಿಯೋ ಮಾಡಿದ್ದಾನೆ ಕವನ್. ಆ ವಿಡಿಯೋ ಇದೀಗ ವೈರಲ್ ಆಗಿದೆ. ಯುವತಿಯೊಬ್ಬಳ ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡಿ ಅವಳಿಂದಲೇ ನನ್ನ ಜೀವನ ಹಾಳಾಯಿತು ಅಂತ ಮನನೊಂದು ಯುವಕನೊಬ್ಬ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿ ಒಂದು ಘಟನೆ ನಡೆದಿದೆ. ಮೂವತ್ತು ವರ್ಷದ ಕವನನ್ನು ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅಂಜಲಿ ಎಂಬ ಆಕೆಯಿಂದ ನನ್ನ ಜೀವನ ಬೀದಿಗೆ ಬಂತು, ಆಕೆಯಿಂದಲೇ ನನಗೆ ಇವತ್ತು ಈ ಸ್ಥಿತಿ ಬಂತು ಅಂತ ವಿಡಿಯೋವೊಂದನ್ನ ಮಾಡಿಟ್ಟು ಯುವಕ ಸಾವಿಗೆ ಶರಣಾಗಿದ್ದಾನೆ. ಇನ್ನು ವಿಡಿಯೋದಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಆತ ಮಾತನಾಡಿದ್ದಾನೆ. ಯಾವ ರೀತಿ ನನಗೆ ಆಕೆಯಿಂದ ಸಮಸ್ಯೆ ಆಯಿತು, ಇವತ್ತು ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ, ನನಗೇನೆಲ್ಲ ಸಮಸ್ಯೆ ಆಗ್ತಾ ಇದೆ ಜೀವನದಲ್ಲಿ ಎಲ್ಲವನ್ನ ಕೂಡ ಆ ಒಂದು ಆರೂವರೆ ನಿಮಿಷದ ವಿಡಿಯೋದಲ್ಲಿ ಆತ ಹೇಳಿದ್ದಾನೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಅಂಜಲಿಯ ಪರಿಚಯ ಆಗತ್ತೆ. ಆಕೆ ನಮ್ಮ ಮನೆಯ ಹಿಂದೆ ಇದ್ಲು. ನಾವಿಬ್ರು ಪರಸ್ಪರ ಪ್ರೀತಿಸ್ತಾ ಇದ್ವಿ. ನಮ್ಮ ನಡುವೆ ಎಲ್ಲವೂ ಕೂಡ ನಡೆದು ಹೋಗಿದೆ. ನೀನು ನನಗೆ ಬೇಕೇ ಬೇಕು ಅಂತ ಆಕೆ ಹಠ ಹಿಡಿದಿದ್ಲು. ಆ ಬಳಿಕ ಆಕೆಯ ವರ್ತನೆ ನನಗೆ ಇಷ್ಟ ಆಗಿಲ್ಲ, ಹಾಗಾಗಿ ಅಂತರವನ್ನ ಕಾಯ್ದುಕೊಂಡೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಕಳೆದ ವರ್ಷ ಆಕೆ ನನ್ನ ಮೇಲೆ ಒಂದು ದೂರನ್ನ ಕೊಟ್ಟಿದ್ಲು. ಆದ್ರೆ ಪೊಲೀಸರು ಹುಡುಗಿರು ಏನೇ ಮಾಡಿದ್ರು ಅದನ್ನ ನಂಬ್ತಾರೆ, ಏನೇ ಆರೋಪ ಮಾಡಿದ್ರು ಕೂಡ ಅದನ್ನ ನಂಬ್ತಾರೆ. ಆದ್ರೆ ಗಂಡು ಮಕ್ಕಳಿಗೆ ಹಾಗಲ್ಲ, ಗಂಡು ಮಕ್ಕಳನ್ನ ಕೆಟ್ಟವರು ಅಂತ ಅನ್ಕೋತಾರೆ. ನನಗೂ ಕೂಡ ಅಲ್ಲಿ ಅನ್ಯಾಯ ಆಯ್ತು ಅನ್ನೋ ವಿಚಾರವನ್ನ ವಿಡಿಯೋದಲ್ಲಿ ಹೇಳಿದ್ದಾರೆ. ಇನ್ನು ಅಂಜಲಿ ಏನು ಅನ್ನೋದು ಇಡೀ ಸಕಲೇಶ್ಪುರ ಪೊಲೀಸರಿಗೆ ಗೊತ್ತು. ಅಂಜಲಿ ಏನು ಅಂತ ಗೊತ್ತಿದ್ರೂ ಕೂಡ ಪೊಲೀಸರು ಆಕೆಗೆ ಸಪೋರ್ಟ್ ಮಾಡಿದ್ದಾರೆ, ನನಗೆ ಸಪೋರ್ಟ್ ಮಾಡಲಿಲ್ಲ, ನನ್ನ ತಪ್ಪಿಲ್ಲ ಅಂದ್ರೂ ಕೂಡ ಕಂಪ್ಲೇಂಟ್ ಅನ್ನ ತೆಗೆದುಕೊಂಡಿದ್ದಾರೆ. ಇವಳ ವಿಷಯದಿಂದ ಅಪ್ಪ ಅಮ್ಮ ಎಲ್ಲರೂ ಕೂಡ ನನ್ನಿಂದ ದೂರ ಆಗ್ತಾರೆ.
ಕೇಸ್ ವಾಪಸ್ ತೆಗೆದುಕೊಂಡ್ಲು. ನಾನು ನನ್ನ ಪಾಡಿಗಿದ್ದೆ. ಆಕೆ ಮತ್ತೆ ನನ್ನ ಲೈಫಲ್ಲಿ ಬಂದ್ಲು. ಇವತ್ತೊಂದು ದಿನ ನನ್ನ ಜೊತೆ ಇರು ಅಂತ ಆಕೆ ನನ್ನನ್ನು ಮೈಸೂರಿಗೆ ಕರ್ಕೊಂಡು ಹೋದ್ಲು, ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋದ್ಲು. ಆಕೆಗೆ ನನ್ನ ವೀಕ್ನೆಸ್ ಏನು ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ನನಗೆ ಕುಡಿಸ್ತಾಳೆ. ಕುಡಿದ ಮೇಲೆ ಏನೂ ಹೇಳಲ್ಲ ಇವನು ಅನ್ನೋದು ಆಕೆಗೆ ಗೊತ್ತಿತ್ತು. ಇನ್ನು ನನ್ನ ಮೊಬೈಲ್ಗೆ ಫಿಂಗರ್ ಪ್ರಿಂಟ್ ಇಟ್ಟಿದ್ದೆ, ಅದೇ ನಾನು ಮಾಡಿದ್ದು ತಪ್ಪು ದೊಡ್ಡದೊಂದು. ಪ್ಯಾಟರ್ನ್ ಇಟ್ಟಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ. ಅದನ್ನೇ ಆಕೆ ಬಳಸ್ಕೊಂಡು ಮಾಡಬಾರ್ದ ಕೆಲಸ ಮಾಡಿದ್ಲು. ನನ್ನ ಲೈಫ್ ಹಾಳು ಮಾಡಿ ತ್ರೀ not seven ಕೇಸನ್ನು ಮಾಡಿಸಿದ್ಲು. ನನ್ನ ಮೊಬೈಲ್ನಲ್ಲಿ ಪರ್ಸ್ನಲ್ ಫೋಟೋ ತಗೊಂಡು ಇನ್ನೊಬ್ಬರ ಹೆಂಡತಿಗೆ ಆಕೆ ಕಳಿಸಿದ್ದಾಳೆ. ಅದೆಲ್ಲೆಲ್ಲೋ ಹೋಗಿ ಏನೇನೋ ಆಯಿತು, ಗಲಾಟೆ ಆಯಿತು. ನಾನು ಸಾಯೋದಕ್ಕೆ ಇಷ್ಟೇ ಕಾರಣ ಅಂತ ಕವನ್ ವಿಡಿಯೋದಲ್ಲಿ ಹೇಳಿದ್ದಾನೆ. ಸಕಲೇಶ್ಪುರ ನಗರ ಠಾಣೆಯಲ್ಲಿ ಯಾವುದನ್ನೂ ಕೂಡ ಸರಿಯಾಗಿ ತನಿಖೆ ಮಾಡಲ್ಲ. ಸ್ಟೇಷನ್ಗೆ ಗೊತ್ತಿರ್ತದೆ ಇವಳು ಎಂಥವಳು ಅಂತ. ಆದರೂ ಕೂಡ ಆಕೆಗೇ ಸಪೋರ್ಟ್ ಮಾಡಿದ್ರು. ಅವಳು ಕಂಪ್ಲೇಂಟ್ ಕೊಡಲು ಬಂದಾಗ ತನಿಖೆ ಮಾಡಿಲ್ಲ. ಯಾಕಂದರೆ ಆಕೆ ಹೆಣ್ಣು, ನಾನು ಗಂಡು. ಡಿಸೆಂಬರ್ ಹನ್ನೆರಡರಂದು ವಿನಯ್ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟ. ಅಂಜಲಿ ಕಲಿಸಿರುವ ಫೋಟೋವನ್ನು ಇಟ್ಕೊಂಡು ನಮ್ಮ ಮನೆಯವರನ್ನ ವಿನಯ್ ದೂರ ಮಾಡ್ದ. ನಂದು ತಪ್ಪಿದೆ, ನನ್ನ ಪರ್ಸ್ನಲ್ ಫೋಟೋ ಯಾರಿಗೆ ಕಳಿಸ್ಬೇಡಿ, ನಾನು ಬಂದು ಕ್ಷಮೆ ಕೇಳ್ತೀನಿ ಅಂತ ನಾನು ವಿನಯ್ ಬಳಿ ಕೇಳ್ಕೊಂಡೆ. ಆದರೆ ಗಲಾಟೆ ಮಾಡಿ ಆತ ಅದನ್ನು ದೊಡ್ಡದು ಮಾಡ್ದ. ಅಂಜಲಿ ಕಳಿಸಿರುವಂಥ ಫೋಟೋವನ್ನು ಟಿ ವಿಲಿ ಹಾಕ್ತೀನಿ ಅಂತ ಬೆದರಿಸಿದ. ಟಿ ವಿಲಿ ಬರ್ಬೋದು ಅನ್ನೋ ಭಯ ಕಾಡೋದಕ್ಕೆ ನಂಗೆ ಶುರುವಾಯಿತು. ನನ್ನ ಮೊಬೈಲ್ನಿಂದ ವಾಟ್ಸಾಪ್ ಮೂಲಕ ನನ್ನ ಫೋಟೋವನ್ನು ಕಳಿಸ್ಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರದ್ದಾದರೆ ಮಾತ್ರ ಅದು news ಆಗತ್ತೆ, ಕಾಮನ್ ಪೀಪಲ್ಸ್ಗೆ ಬೆಲೆ ಇಲ್ವಾ, ಮೊದಲು ನನಗೆ ನ್ಯಾಯ ಕೊಡಿಸಿ ಅಂತ ವಿಡಿಯೋದಲ್ಲಿ ಕೇಳ್ಕೊಂಡಿದ್ದಾನೆ ಕವನ್. ಅಂಜಲಿಯಿಂದ ನನಗೆ ಸಾಕಷ್ಟು ತೊಂದರೆ ಆಯಿತು, ನನ್ನ ಸಂಸಾರ ರೋಡಿಗೆ ಬಂತು. ಇನ್ನು ವಿನಯ್ ಹೆಂಡತಿ ವೀಣಾ ಮೇಲೆ ಕೂಡ ಆತ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ಅವರು ನೆಮ್ಮದಿ ಆಗಿದ್ದಾರೆ ಕಂಪ್ಲೇಂಟ್ ಕೊಟ್ಟು. ನಾನೇನು ತಪ್ಪು ಮಾಡಿದೆ, ವೀಣಾ ಏನು ತಪ್ಪು ಮಾಡಿದ್ದಾಳೆ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಹಾಕಿದ್ದಾನೆ ಕವನ್. ಇದೆಲ್ಲವನ್ನ ಕೂಡ ಆತ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ವಿಡಿಯೋದಲ್ಲಿ ಹೇಳಿದ್ದಾನೆ. ವಿಡಿಯೋ ಮಾಡಿಟ್ಟು ಒಂದು ವಾರದ ಹಿಂದೆ ಆತ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದ. ಆತನನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇತ್ತು. ಆದರೆ ನಿನ್ನೆ ರಾತ್ರಿ ಚಿಕಿತ್ಸೆಗೆ ಸ್ಪಂದಿಸದೆ ಕವನ್ ಸಾವನ್ನಪ್ಪಿದ್ದಾನೆ. ಇದೀಗ ಆತ ವಿಷ ಸೇವಿಸುವ ಮುನ್ನ ಮಾಡಿದಂಥ ವಿಡಿಯೋ ವೈರಲ್ ಆಗಿದೆ. ನನ್ನ ಸಾವಿಗೆ ಏನ್ ಕಾರಣ ಅನ್ನೋದನ್ನ ಎಳೆ ಎಳೆಯಾಗಿ ವಿಡಿಯೋದಲ್ಲಿ ಕವನ್ ಬಿಚ್ಚಿಟ್ಟಿದ್ದಾನೆ. ಇನ್ನು ಕವನ್ ಸಕಲೇಶ್ಪುರ ತಾಲೂಕಿನ ಬಾಳೆಗದ್ದೆ ಗ್ರಾಮದವನು. ಅವನು ಆರೋಪ ಮಾಡಿರುವಂತಹ ವಿನಯ್ ಸಕಲೇಶ್ಪುರ ತಾಲೂಕಿನ ಆನೆಮಹಲ್ ಗ್ರಾಮದವನು. ಸರ್ವಿಸ್ ಸ್ಟೇಷನ್ ಅನ್ನ ನಡೆಸ್ತಾ ಇದ್ದಾನೆ ವಿನಯ್ ಗೌಡ. ಇನ್ನು ಯುವತಿ ಅಂಜಲಿ ಸಕಲೇಶ್ಪುರ ತಾಲೂಕಿನ ಪಾಳ್ಯ ಗ್ರಾಮದವಳು. ಅಂಜಲಿ ಹಾಗೆಯೇ ವಿನಯ್ ಗೌಡ ವಿರುದ್ಧ ಸಾಲು ಸಾಲು ಆರೋಪವನ್ನ ಮಾಡಿದ್ದಾನೆ. ಇವತ್ತು ನಾನು ಸಾಯೋದಕ್ಕೆ ಅವರೇ ಕಾರಣ ಅಂತ ವಿಡಿಯೋದಲ್ಲಿ ಉಲ್ಲೇಖ ಮಾಡಿದ್ದಾನೆ ಕವನ್.
ನನ್ನ ಸಾವಿಗೆ ಕಾರಣ ಯಾರು ಅಂತ ನಾನು ಹೇಳ್ತಾ ಇದೀನಿ, ದಯವಿಟ್ಟು ಹೇಳ್ತೀನಿ ಕೇಳ್ಕೊಳ್ಳಿ. ನನ್ನ ಸಾವಿಗೆ ಕಾರಣ ಅಂಜಲಿ. ಮೇನ್ ಫಸ್ಟ್ ಒನ್ ಬಂದು ಅಂಜಲಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಮನೆ ಹಿಂದೆ ಬಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬರ್ತಾಳೆ, ನನ್ನ ಫ್ರೆಂಡ್ ಮನೆ ಹಿಂದೆ ಬರ್ತಾಳೆ. ಅವಳು ಬರ್ತಾಳೆ. ಅವಾಗ ನನಗೆ ಅವಳು ಏನು ಎತ್ತಂತ ಗೊತ್ತಿರಲಿಲ್ಲ. ನಮ್ಮ ಮನೆಗೆ ಬರ್ತಾಳೆ, ಚೆನ್ನಾಗಿರುತ್ತೆ, ಅಕ್ಕ ತಂಗಿ ಅಣ್ಣ ತಮ್ಮ ಥರ ಇರ್ಬೇಕಂತ ಎಲ್ಲ ಅನ್ಕೊಂಡಿದ್ವಿ. ನನ್ನ ತಾಯಿನೂ ತುಂಬ ಇದು ಮಾಡಿದ್ರು. ಆಯ್ತು, ಎಲ್ಲ ಮಾಡ್ಕೊಂಡು ಎಲ್ಲ ಚೆನ್ನಾಗಿದ್ದಾಗ ನನ್ನ ಲೈಫಲ್ಲಿ ಅವಳು ಬಂದು ಆಯ್ತು. ನನ್ನ ನಾನು ಹೇಳ್ತಿಲ್ಲ, ನನ್ನ ಲೈಫಲ್ಲಿ ಅವಳು ಬಂದು ಬಂದ ಮೇಲೆ ಎಲ್ಲ ರೀತಿಯಲ್ಲಿ A ಟು Z ಎಲ್ಲ ಅವಳದು ಆಗಿದೆ, ನಂದು ಆಗಿದೆ, ಓಕೆನಾ. ಎಲ್ಲ ಆದಮೇಲೆ ಆ ನಂತರ ನೀನು ನನಗೆ ಬೇಕೇ ಬೇಕು, ನೀನು ಬಿಟ್ಟರೆ ಬದುಕೋಕ್ಕೆ ಆಗಲ್ಲ, ನೀನು ನನಗೆ ಬೇಕು, ಯಾರು ಬಿಡ್ಕೊಳ್ಳ ಅಂತ ಹಠ ಮಾಡಿ ನಿಂತ್ಲು. ಆಮೇಲೆ ನೀನು ಬೇಡಪ್ಪ ಹಾಗೆ ಅಂತ ನಾನು ದೂರ ಹೋಗಿದ್ದೆ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಒಂದು ಮೇ ಟೆನ್ ನೈನ್ಗೆನೋ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ಅವಳು ಅವಳು ಮಾಡಿರೋದು. ಆಯ್ತು, ಅಲ್ಲೂ ಮಾಡಿದಾಗ ಅವಳು ಏನಂತ ಮಾಡಿರೋದು, ಹೊಡೆಯಕ್ಕೆ ಬಂದ ಬಡಿಯಕ್ಕೆ ಬಂದ ಅಂತ. ಹುಡುಗಿರು ಏನೇ ಮಾಡಿದ್ರು ಈ ಗಂಡಸರಿಗಾಗಿರ್ಬೋದು ಪೊಲೀಸರಿಗಾಗಿರ್ಬೋದು ಯಾವುದೂ ಲೆಕ್ಕಕ್ಕೆ ಬರಲ್ಲ, ಗಂಡು ಮಕ್ಳು ಮಾತ್ರ ಕೆಟ್ಟವರು. ಆ ಹೆಣ್ಣು ಏನು ಅಂತ ಇಡೀ ಪೊಲೀಸರಿಗೆ ಗೊತ್ತು, ಸಕಲೇಶ್ಪುರ ಪೊಲೀಸರಿಗೆ ಗೊತ್ತು ಹೆಣ್ಣು ಏನು ಅಂತ ಬಿಟ್ಟು. ಆ ಅಂಜಲಿ ಏನು ಅಂತ ಗೊತ್ತು, ಆಯ್ತಾ. ಅವ್ರ ಸಪೋರ್ಟಿಗೆ ನಿಲ್ತಾರೆ ಹೊರತು ಬಿಟ್ರೆ ನನ್ನ ಸಪೋರ್ಟಿಗೆ ಯಾರು ನಿಲ್ತಾ ಇಲ್ಲ. ಒಂದು ನನ್ನ ಈ ವಿಚಾರದಲ್ಲಿ ಬಂದು ನನ್ನ ಅಣ್ಣ ತಮ್ಮ ಅಪ್ಪ ಅಮ್ಮ ಎಲ್ಲ ಬಿಟ್ಟಿದ್ದಾರೆ, ನನ್ನ ಬಿಟ್ಟಾಗೋಗಿದೆ, ಆಯ್ತಾ. ಅದೆಲ್ಲ ಆಯ್ತು, ಎಲ್ಲ ಆಗಿ ಎಲ್ಲ ಕೇಸ್ ಎಲ್ಲ ವಾಪಸ್ ತಗೊಂಡು ಒಂದ್ಸಲಿ ಮತ್ತೆ ಆಯ್ತು ಅನ್ಕೊಂಡು ನಾನು ಇದ್ದೆ. ಮತ್ತೆ ಬಂದ್ಲು, ಮತ್ತೆ ಬಂದು ನನ್ನ ಲೈಫ್ನ ಹಾ ಮಾಡಿದ್ಲು, ನನ್ನ ಹಾ ಮಾಡಿದ್ಲು. ನೀನು ಇವತ್ತೊಂದು ದಿನ ನನ್ನ ಜೊತೆ ಇರು, ನಿನ್ನ ಲೈಫನ್ನು ನೀನು ಕೇಳಲ್ಲ ಅಂತ ಬಿಟ್ಟು ಕರ್ಕೊಂಡೋದ್ಲು. ಮೈಸೂರಿಗೆ ಕರ್ಕೊಂಡೋದ್ಲು, ಚಾಮುಂಡೇಶ್ವರಿ ತಾ ಬೆಟ್ಟಕ್ಕೆ ಕರ್ಕೊಂಡೋದ್ಲು, ಎಲ್ಲ ಕಡೆ ಕರ್ಕೊಂಡೋದ್ಲು. ನನ್ನ ಚ ನನ್ನ ವೀಕ್ನೆಸ್ ಅವಳಿಗೆ ಗೊತ್ತಿತ್ತು. ನಾವು ಕುಡಿತಾನೆ ಮಲಕ್ಕೊಬಿಟ್ರೆ ಅದೆಲ್ಲ ಕುಡಿ ನಾನು ಕುಡಿಲಿಲ್ಲ, ಕುಡಿದು ಕುಡಿದ್ರು ಅಷ್ಟೇ, ಕುಡಿಲಿಲ್ಲ ಅಂದ್ರೆ ಅಷ್ಟೇ, ಮಲಗ್ತೀನಿ ಅಂತ ಚೆನ್ನಾಗಿ ಗೊತ್ತು, ಮಲಗಿರೋದೆಲ್ಲ ಅಂತ ಗೊತ್ತು. ನೋಡ್ಕೊಬಿಟ್ಟು ನಾನು ಜಸ್ಟ್ ಒಂದು ಫಿಂಗರ್ ಇಟ್ಟಿದ್ದೆ. ಫಿಂಗರ್ ನನ್ನ ಫೋನ್ ನನ್ನ ಫಿಂಗರ್ ಇಟ್ಟು ತಪ್ಪು ಮಾಡಿದ್ದು. ಪ್ಯಾಟರ್ನ್ ಇಟ್ಟಿದ್ರೆ ನಾನು ಎದುರಬೇಕಾಗಿತ್ತು, ಫಿಂಗರ್ ಇಟ್ಟಿದ್ದಕ್ಕೆ ಅವೆಲ್ಲ ಮಾಡ್ಕೊಂಡು ಇದು ಮಾಡಿದ್ದು. ಹಂಗೆಲ್ಲ ಮಾಡ್ಕೊಬಿಟ್ಟು ಇವತ್ತು ನನ್ನ ಲೈಫ್ನ ಹಾವು ಮಾಡ್ಬಿಟ್ಟು ಅವಳೆಲ್ಲೋ ಹೇಳ್ತಾಳಂತೆ, ನಾನು ನಿಮ್ಮ ಹತ್ರ ಘಾಟಿಗೆ ಬರ್ತೀನಿ ಅಂತಂದಾಗ, ಏ ನನ್ನ ಮನೆ ಹತ್ರ ಬರಬೇಡ ಹಾಗೆ ಅಂತ ಹೇಳ್ತಾಳಂತೆ. ನಾನು ಮತ್ತೆ ಚುಚ್ಚಿದ್ನಂತೆ ಅವಳಿಗೆ. ಎಲ್ಲ ಮತ್ತೆ ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ತ್ರೀ ಸೆವೆನ್ ಎಲ್ಲ ಮಾಡಿ ಏನೋ ಮಾಡಿಬಿಟ್ಟು ಕೂತಿದ್ದಾಳೆ. ಅದು ಎಲ್ಲ ಆಯ್ತು. ಅದೆಲ್ಲ ಆದ ಮೇಲೆ ನಂದು ಯಾವುದೋ ಮೊಬೈಲಲ್ಲಿ ಫೋಟೋ ತಗೋಬಿಟ್ಟು, ನನ್ನ ಮೊಬೈಲಲ್ಲಿ ಫೋಟೋ ತಗೋಬಿಟ್ಟು, ನನ್ನ ಪರ್ಸ್ನಲ್ ಏನಿತ್ತು ಅದನ್ನ ತಗೋಬಿಟ್ಟು ಇನ್ನೊಬ್ಬರ ಹೆಂಡತಿ ಕಳ್ಸಿದ್ದಾರೆ. ಅದನ್ನೆಲ್ಲ ತೋರಿಸಿ ಎಲ್ಲೆಲ್ಲ ಗಲಾಟೆಯಾಗಿ ಏನೇನೋ ಆಗೋಗಿತ್ತು. ನನ್ನ ಲೈಫ್ ಈಗಲೂ ಅಷ್ಟೇ. ನಂಗೆ ಕಾಮಲ್ ನನ್ನ ಸಾಯಕ್ಕೆ ಇಷ್ಟೇ ಕಾರಣ ಏನಂತಂತಂತಂದ್ರೆ, ಈ ಸಕಲೇಶ್ಪುರದಲ್ಲಿ Hassan district Sakleshpur taluk police station ಏನಿದೆ, ಟೌನ್ ಲಿಮಿಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರು ಕರೆಕ್ಟಾಗಿ ಯಾವುದೇ ಎಂಕ್ವೈರಿ ಮಾಡಲ್ಲ ಮಾಡಲ್ಲ. ಈಗ ಒಂದು ಸ್ಟೇಷನ್ಗೆ ಎಲ್ಲರಿಗೂ ಗೊತ್ತಿರ್ತಾವೆ ಅವಳು ಕೆಟ್ಟಳೋಗಿ ಒಳ್ಳೆಳು ಅಂತ. ಅವಳ ಮೇಲೆ ಇಲ್ಲ, ಅವಳ ಆಪೋಸಿಟ್ ಯಾರು ಅವಳೇ ನನ್ನ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಾಗ ಅವಳನ್ನ ಎಂಕ್ವೈರಿ ಮಾಡ್ಬೇಕು, ಯಾರು ಮಾಡಲ್ಲ. ಯಾಕಂದ್ರೆ ಅವಳು ಹೆಣ್ಣು, ನಾನು ಗಂಡು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ತುಂಬಾ ಇದು ಮಾಡಿ ಸಕಲೇಶ್ಪುರ ಟೌನ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಇವತ್ತು ಒಂದು ಕೆ ಇವತ್ತು ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕು ಇವತ್ತು ಇವತ್ತು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದು ವಿನಯ್.
ವಿನಯ್ ಮಾಡಿರೋದು. ಅಂಜಲಿ ಕಳ್ಸಿರೋ ಫೋಟೋನ ವಿನಯ್ ಹಿಡ್ಕೊಂಡು ನನ್ನ ಮನೆಯವರೆಲ್ಲ ದೂರ ಮಾಡ್ದ, ಅವ್ರು ಅವ್ರ ಮನೆಯವರೆಲ್ಲ ದೂರ ಮಾಡ್ದೆ. ವಿನಯ್ ಹೇಳ್ದೆ, ಪರ್ಸನಲ್ ಫೋಟೋನ ಹೊರಗಡೆ ಬಿಡಬೇಡಿ, ಬರ್ತೀನಿ ನನ್ ಬೇಕೆ, ನನ್ ತಪ್ಪಿದೆ, ಕ್ಷಮಿಸಿ ಕ್ಷಮಿಸಿ ಅಂತ ಕೇಳಿದೆ. ಕ್ಷಮಿಸಕ್ಕೆ ಅವ್ರು ತಯಾರಾಗ್ಲಿಲ್ಲ. ನಾನು ಮಾಡೋದೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿ ಗಲಾಟೆ ಮಾಡಿ ದೊಡ್ಡ ದೊಡ್ಡ ಮಾಡಿದ್ರು. ಇವತ್ತು ನನ್ನ ಸಾಯಕ್ಕೆ ಕಾರಣ ಏನಂತಂತಂತಂದ್ರೆ ಅಂಜಲಿ ಅಂಜಲಿ ಅಂತ ಏನಿರಲ್ಲ ಅವಳು, ಅವಳು ವಿನಯ್ಗೇನೋ ನನ್ನ ಮೊಬೈಲ್ ತಗೊಂಡು ಕಳ್ಸಿದಾಳೆ. ಅದು ಬರ್ಬೋದು ನಾಳೆ ದಿನ ಟಿ ವಿಲಾಗಿರ್ಬೋದು, ಇಲ್ಲ ಸ್ಟೇಟ್ಮೆಂಟ್ ತೆಗ್ಸಿದಾಗ ನನ್ನ ಫಿಂಗರ್ ಓಪನ್ ಮಾಡ್ಕೊಂಡು ನನ್ನ ವಾಟ್ಸಪ್ಪಲ್ಲಿ ಅವಳು ಕಳ್ಸ್ಕೊಂಡಿದ್ದಾಳೆ ಅವಳಿಗೆ. ಇದೊಂದು ಅರ್ಥ ಮಾಡ್ಕೊಳ್ಳಿ, ನನ್ನ ವಾಟ್ಸಪ್ಪಲ್ಲಿ ಅವಳೇ ಕಳ್ಸ್ಕೊಂಡಿದ್ದಾಳೆ. ಅದನ್ನ ಹಿಡ್ಕೊಂಡು ಅವಳ ಮೊಬೈಲಿಂದ ಯಾರ್ಯಾರಿಗೆ ಹೋಗಿದೆ ಅಂತ ನೋಡಿ. ಯಾಕೆ ಈ ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಅವರು ಇದೆಲ್ಲ ಆಯ್ತಲ್ಲ, ಅದೆಲ್ಲ ಮಾತ್ರ news. ಕಾಮನ್ ಪೀಪಲ್ಸಿಗೆ ಬೆಲೆ ಇಲ್ವಾ? ಬೆಲೆ ಕೊಡಿಸಿ ದಯವಿಟ್ಟು, ನ್ಯಾಯ ಕೊಡಿಸಿ, ಬೆಲೆ ಅನ್ನೋದಕ್ಕೆ ನ್ಯಾಯ ಕೊಡಿಸಿ. ನಾನು ಮಾಡಿರೋ ಒಂದು ತಪ್ಪಿಗೆ ಈ ಸೂಳೆ ಮುಂಡೆ ಕರ್ಕೊಂಬಂದು ನಾನು ಮಾಡಿದ್ದು ಅಂಜಲಿ ಅಂಜಲಿ ಏನಿಲ್ಲ ಮಾಡಿರೋ ತಪ್ಪಿಗೆ ನನ್ನ ಸಂಸಾರ ರೋಡಿಗೆ ಬಂತು. ವಿನಯ್ ಕಂಪ್ಲೇಂಟ್ ಕೊಟ್ಟ, ಅವ್ರ ರಿಲೇಷನ್ ವೀಣವ್ರ ರಿಲೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟ, ಎಲ್ಲ ಮಾಡೋದು ಏನು ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತ ಎಲ್ಲ ಬೆತ್ತಲೆ ಮಾಡ್ಕೊ ಹೊಡ್ದ ಅವನು. ವಿನಯ್ ವೀಣಂಗೆ ಅವ್ರ ಹೆಂಡ್ತಿಗೆ ಹೊಡೆದಿದ್ದು, ಇಲ್ಲ ಅಂತಲ್ಲ. ನಾನು ಹೇಳಿದ್ದೀನಿ ಬಂದು ಸರಿ ಮಾಡ್ಕೊಡ್ತೀನಿ ಅಂತ ಬಿಟ್ಟು. ಇವತ್ತು ಅವ್ರು ನಿಮ್ದೇ ಆಗಿದ್ದಾರೆ ಕಂಪ್ಲೇಂಟ್ ಕೊಟ್ಟು. ಇವಳು ಅಂಜಲಿ ಏನೋ ಪ್ರೆಗ್ನೆಂಟ್ ಅಂತ ನಂಗೆ ಗೊತ್ತಿಲ್ಲ, ಯಾವತ್ತ ಪ್ರೆಗ್ನೆಂಟ್ ಅಂತೆ. ಅವಳು ಅವಳ ಪರಿಗ ಸೀಮಂತ ಮಾಡ್ಕೊಂಡು ಹೋಗಿರ್ತಾಳೆ. ನಾನೇನು ತಪ್ಪು ಮಾಡಿದೆ, ವೀಣೇನು ತಪ್ಪು ಮಾಡಿದ್ಲು? ನಮ್ಮಿಬ್ರು ಲೈಫ್ನ ರೋಡಿಗೆ ಯಾಕೆ ತಂದ್ರಿ ನೀವು? ರೋಡಿಗೆ ಯಾಕೆ ತಂದ್ರಿ? ನನ್ನ ಮನೇಲಿ ಸಪೋರ್ಟ್ ಇಲ್ಲ, ಎಲ್ಲ ಸಪೋರ್ಟ್ ಇಲ್ಲ. ನೀವು ನ್ಯಾಯಾಧೀಶರು ಇಲ್ಲ, ನ್ಯಾಯ ಕೋರ್ಟಿಗೆ ಹೋಗ್ರೋ ಕೋರ್ಟಿಗೆ ಹೋಗ್ರೋ ಅಂತಾರೆ. ಕೋರ್ಟು ಆಮೇಲೆ ಬರೋದು, ಕೋರ್ಟು ಆಮೇಲೆ ಬರೋದು, ಪಂಚಾಯತಿ ಅಂತಾರೆ ಗೊತ್ತಾ? ಪಂಚಾಯತಿಗಿಂತ ಬರೋ ಪಂಚಾಯತಿ ಫಸ್ಟು ಅಂದರೆ ನಮ್ಮ ಕೋರ್ಟ್ ಸ್ಟೇಷನ್ ಸೆಟ್ಲ್ಮೆಂಟ್ ಆಗಬೇಕಿತ್ತು, ಆಗ್ಲಿಲ್ಲ, ಯಾರು ಕರೀಲಿಲ್ಲ. ಬರ್ತಾರೆ ಅವ್ರ ಪಡೆಗೆ, ಅವ್ರಿಗೆ ಏನು ಗೊತ್ತಾ, ಸ್ಟೇಷನ್ ಅವ್ರಿಗೆ ಕಂಪ್ಲೇಂಟ್ ಬೇಕು ಅಷ್ಟೇ, ರಿಜಿಸ್ಟರ್ ಆಗಬೇಕು. ಕವನ ಒಬ್ಬ ಕವನ ಒಂದು ಹೌದಾಗಿದೆ ಕೇಸ್ ಇನ್ನೊಂದಾಗ್ಲಿ ಆಗ್ಲಿ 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 ಅಂತ ಮಾಡ್ತಾರೆ. ಪೊಲೀಸರು ಎಲ್ಲ ಗೊತ್ತಿಲ್ಲ, ಎಲ್ಲ ಮಾಡಿಸಿ ಅಂತ ಮಾಡಿಸಿ ಒಬ್ರು ನನಗೆ ಗೊತ್ತಿಲ್ಲ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಈ ಥರ ಪನಿಷ್ಮೆಂಟ್. ಅಂಜಲಿ ನನ್ನ ಸಾವಿಗೆ ಕಾರಣ ಹೇಳ್ತೇನೆ ಕೇಳ್ಕೊಳ್ಳಿ. Anjali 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 Vinay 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 Gowda P S ಅವ್ರ ಮಿಸಸ್ ವೀಣಾ ಆಗಿ ಯಾರೇ ಆಗಲಿ ಯಾರು ಬಂದು ನನಗೆ ಸಮಸ್ಯೆ ಕೊಟ್ಟಿಲ್ಲ. ನನ್ನ ಮನೆಯಾಗಿರ್ಬೋದು, ಅವ್ರ ಮನೆಗೆ ಬಂದು ಯಾರು ಸಮಸ್ಯೆ ಇಲ್ಲ. ನನ್ನ ಮನೆಗೆ ಬಂದು ಸಮಸ್ಯೆ ಕೊಟ್ಟರು ವಿನಯ್ ಪಿ ಎಸ್ ಬಂದು ಗಲಾಟೆ ಮಾಡ್ತೀನಿ, ನಿಮ್ಮ ಅಣ್ಣನ ಭಿಕ್ಷೆ ಬೇಡಕ್ಕೆ ಬಿಡ್ತೀನಿ, ನಿಮ್ಮ ಅಣ್ಣನ ಸಾಯಿಸ್ತೀನಿ, ನಿಮ್ಮ ವ್ಯವಹಾರ ಹೊಡಿತೀನಿ, ನೀನು ದೊಡ್ಡ ರೌಡಿ ಆಗಿದ್ರೆ ನಾನು ಕಳ್ಳ, ನಾನು ಆ ಥರ ಮಾಡ್ತೀನಿ, ನಾನು ಒಳಗಡೆ ಮಾಡ್ತೀನಿ, ನಿನ್ನ ವ್ಯವಹಾರ ಉದ್ಧಾರ ಆಗ್ಬಿಡಲ್ಲ ಅಂತ ಹೇಳಿ ಮಾಡಿದ ಅವ್ನು ವಿನಯ್ ಪಿ ಎಸ್. ನನ್ನ ಸಾವಿಗೆ ಈಗಲೇ ಹೇಳ್ತೇನೆ ಕೇಳ್ಕೊಂಡು, ನನ್ನ ಮನೆಯವರಾಗಿರ್ಬೋದು, ನನ್ನ ತಮ್ಮದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಯಾರು ಅಲ್ಲ, ಮತ್ತೆ ವೀಣಾ ಅವರು ಅಲ್ಲ. ನನ್ನ ಸಾವಿಗೆ ಕಾರಣ Vinay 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 Anjali, A one Anjali, A one Anjali. Anjali photo ಕಳಿಸಿ ಇಷ್ಟೆಲ್ಲ ಮಾಡಿ ಅಂಜಲಿನೇ ಪ್ಲಾನಿಂಗ್.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.